ಪೂರ್ವ ದಿಕ್ಕಿನಲ್ಲಿರುವ ರಾಮಾಪುರ ಎನ್ನುವ ಗ್ರಾಮದಲ್ಲಿ ರಾಮು ಎನ್ನುವ ವ್ಯಕ್ತಿ ಇದ್ದ. ಅವನು ತುಂಬಾ ಸಾಲ ಮಾಡ್ತಾ ಇದ್ದ. ಅವನು ನೋಡುವ ಜನರ ಬಳಿಯೆಲ್ಲ ಅವನ ಇಷ್ಟ ಪ್ರಕಾರ ಬಂದಂತೆ ಸಾಲ ಮಾಡಿ ತನ್ನ ಹೆಂಡತಿ ಜೊತೆ ಶೋಕಿ ಮಾಡ್ಕೊಂಡು ಸುತ್ತಾಡ್ತಿದ್ದ. ಅವನ ಹೆಂಡತಿ ಕೂಡ ಅವನಿಗೆ ಸಪೋರ್ಟ್ ಮಾಡೋದ್ರಿಂದ ಅವರಿಬ್ಬರು ಸಾಲ ಮಾಡಿ ಆಡಂಬರ ಜೀವನವನ್ನು ನಡೆಸ್ತಾ ಇದ್ರು. ಹೀಗೆ ಅವನು ಅವನ ಇಷ್ಟ ಪ್ರಕಾರ ಸಾಲ ಮಾಡಿ ಸಾಲ ಕೇಳುವವರು ಮನೆಗೆ ಬಂದಾಗ ಅವರ ಕೈಯಿಂದ ತಪ್ಪಿಸ್ಕೊಂಡು ಓಡೋಗ್ತಿದ್ದ. ದಾರಿ ಮಧ್ಯದಲ್ಲಿ ಎಲ್ಲಾದ್ರೂ ಸಿಕ್ಕಿ ಕೇಳಿದ್ರೆ ಏನಾದ್ರೂ ಒಂದು ಕಾರಣ ಹೇಳಿ ತಪ್ಪಿಸ್ಕೊಳ್ತಿದ್ದ. ಕೈಯಲ್ಲಿ ಹಣ ಇದ್ರೂ ಕೂಡ ಕೊಡ್ತಿರ್ಲಿಲ್ಲ. ಹಿರಿಯಯ್ಯ, ಹಣ ಬಂದಾಗ ಕೊಡ್ತೀನಿ, ಫಸ್ಲೆಲ್ಲ ವ್ಯಾಪಾರ ಆಗ್ಲಿ ಆಮೇಲೆ ಕೊಡ್ತೀನಿ, ಊರಿಗೆ ಹೋಗ್ ಬಂದ್ ಕೊಡ್ತೀನಿ, ಹೀಗೆ ಏನೇನೋ ಕಾರಣ ಹೇಳಿ ತಪ್ಪಿಸ್ಕೊಳ್ತಾ ಇದ್ದ. ಹೀಗೆ ಸಾಲ ಕೊಟ್ಟವರು ಮನೆಗೆ ಬಂದು ಸಾಲ ಕೇಳಿದ್ರೆ ಸುಶೀಲಮ್ಮ ಅವರ ಬಳಿ ಕೂಡ ಜಗಳವನ್ನಾಡ್ತಿದ್ಲು. ಏನಮ್ಮ ನೀವು ಸಾಲ ಕೊಟ್ಬಿಟ್ಟು ಮನೆ ಬಾಗ್ಲಿಗೆ ಬಂದು ಕೇಳ್ತೀರಾ? 1,000 ರೂಪಾಯಿ ಕೊಟ್ಬಿಟ್ಟು ಎಷ್ಟ್ ಸಲ ಕೇಳ್ತೀರಾ? ನನ್ ಗಂಡ ಬರ್ಲಿ, ಅವ್ರ ಜೊತೆ ಹಣ ಇದ್ದಾಗ ಕೊಟ್ ಕಳಿಸ್ತೀನಿ ಹೋಗಿ. ಹೀಗೆ ಸುಶೀಲಮ್ಮ ಮತ್ತು ರಾಮಯ್ಯ ಅಕ್ಕಪಕ್ಕ ಜನರ ಬಳಿ ಜಗಳವನ್ನು ಮಾಡ್ಕೊಂಡು ಸಾಲ ಕೇಳ್ಕೊಂಡಿದ್ರು. ಏನಾದ್ರೂ ಕಷ್ಟ ಬಂದ್ರೆ ನಾಟಕ ಮಾಡ್ಕೊಂಡು ಮತ್ತೆ ಸಾಲ ಕೇಳ್ತಿದ್ರು. ಲೇ, ನನ್ ಹೆಂಡ್ತಿಗೆ ಮೈಗೆ ಹುಷಾರಿಲ್ಲ ಕಣೋ, ಬೆಳೆ ಕೈ ಸೇರಿದ ತಕ್ಷಣ ನಿನ್ ಸಾಲದ ಹಣವನ್ನು ಕೊಟ್ಬಿಡ್ತೀನಿ. ನಿನ್ನ ಬಿಟ್ರೆ ನಂಗೆ ಯಾರಿದ್ದಾರೆ ಕಣೋ, ನನಗಿರೋದು ನೀನೊಬ್ನೇ ಗೆಳೆಯ, ದಯವಿಟ್ಟು ಕೊಡೋ. ಹೀಗೆ ಏನೇನೋ ಕಾರಣ ಕೇಳಿ ಸಾಲದ ಹಣವನ್ನು ತಗೊಳ್ತಿದ್ದ. ಜನರು ಕೂಡ ಇವನ ನಾಟಕಕ್ಕೆ ಮೋಸ ಹೋಗಿ ಹಣ ಕೊಡ್ತಿದ್ರು. ಗಂಡ ಹೆಂಡತಿ ಯಾವಾಗ್ಲೂ ಮನೆಯಲ್ಲಿ ಜಗಳ ಮಾಡ್ಕೊಳ್ತಾನೆ ಇದ್ರು. ಹೀಗೆ ರಾಮಯ್ಯ ಅವನ ಊರಲ್ಲಿ ಮಾತ್ರ ಅಲ್ಲದೆ ಪಕ್ಕದೂರಲ್ಲೂ ಸಾಲ ತಗೊಳ್ತಿದ್ದ. ಹೀಗಿರುವಾಗ ಆ ಊರಿಗೆ ಚಂದ್ರಯ್ಯ ಮತ್ತು ಅವನ ಹೆಂಡತಿ ಆ ಊರಿಗೆ ಹೊಸದಾಗಿ ಬಂದ್ರು. ಚಂದ್ರಯ್ಯನಿಗೆ ರಾಮಯ್ಯನ ಬಗ್ಗೆ ಸರಿಯಾಗಿ ಗೊತ್ತಿರ್ಲಿಲ್ಲ. ಏನೂ ತಿಳಿಯದ ಅವನು ರಾಮಯ್ಯನ ಮನೆ ಪಕ್ಕದಲ್ಲಿ ಬಾಡಿಗೆ ಮನೆಯನ್ನು ಮಾಡಿದ. ಚಂದ್ರಯ್ಯನವರೇ, ಈ ಊರಿಗೆ ನೀವು ಹೊಸದಾಗಿ ಬಂದಿದ್ದೀರಾ, ನಾವು ಇಲ್ಲೇ ಪಕ್ಕದ ಮನೆಯವರು, ನಿಮ್ಗೇನಾದ್ರೂ ಬೇಕಂದ್ರೆ ನಮ್ ಜೊತೆ ಕೇಳಿ, ಮುಜುಗರ ಪಟ್ಕೋಬೇಡಿ. ಹೀಗೆ ತುಂಬಾ ಒಳ್ಳೆಯವರಂತೆ ಮಾತಾಡ್ದ. ಅದನ್ನು ನೋಡಿ ಚಂದ್ರಯ್ಯ ದಂಪತಿಗಳು ನಂಬಿಬಿಟ್ರು. ರಾಮಯ್ಯ ಹೆಂಡತಿ ಚಂದ್ರಯ್ಯ ಹೆಂಡತಿ ಕೂಡ ಗೆಳತಿಯರಾದ್ರು. ರಾಮಯ್ಯ ಅವನ ಹೆಂಡತಿಯನ್ನು ಕರೆದುಕೊಂಡು ಹೋದ ನಂತರ ಚಂದ್ರಯ್ಯ ಅವನ ಹೆಂಡತಿ ಜೊತೆ ಹೀಗೆ ಹೇಳಿದ, ಇವ್ರನ್ನ ನೋಡಿದ್ರೆ ತುಂಬಾ ಒಳ್ಳೆಯವರಂತೆ ಕಾಣಿಸ್ತಿದೆ, ನಮಗೆ ತುಂಬಾ ಒಳ್ಳೆಯವರೇ ಸಿಕ್ಕಿದ್ದಾರೆ. ಹೌದು ರೀ, ಹಾಗೆ ಅಂತ ಹೇಳಿದ್ಲು ಚಂದ್ರಯ್ಯನ ಹೆಂಡತಿ. ಹೀಗೆ ಅವರೆಲ್ಲರೂ ತುಂಬಾ ಸಂತೋಷವಾಗಿದ್ರು. ಚಂದ್ರಯ್ಯ ಮನೆಯಿಂದ ಹೊರಗಡೆ ಹೋದ ನಂತರ ಸುಶೀಲಾ ಚಂದ್ರಯ್ಯನ ಮನೆಗೆ ಬಂದು, ಅತ್ತಿಗೆ, ನಿಮ್ಮ ಅಣ್ಣನ್ಗೆ ರಾಗಿ ರೊಟ್ಟಿ ಬೇಕಂತೆ, ರಾಗಿ ಉಡಿ ಖಾಲಿ ಆಯ್ತು, ಸ್ವಲ್ಪ ರಾಗಿ ಉಡಿ ಕೊಡ್ತೀರಾ ಹಾಗೆ ಅಂತ ಕೇಳಿದ ತಕ್ಷಣ ಚಂದ್ರಯ್ಯನ ಹೆಂಡತಿ ರಾಗಿ ಉಡಿಯನ್ನು ತುಂಬಾ ಕೊಟ್ಲು. ಆದ್ರೆ ಅದು ಅಲ್ಲಿಗೆ ನಿಲ್ಲಲಿಲ್ಲ. ಅತ್ತಿಗೆ, ಅಡಿಗೆ ಮಾಡುವಾಗ ಉಪ್ಪು ಖಾಲಿಯಾಗೋಯ್ತು, ಮೆಣಸಿನುಡಿ ಸ್ವಲ್ಪ ಕೊಡ್ತೀರಾ, ಸ್ವಲ್ಪ ಖಾರದುಡಿ ಕೊಡ್ತೀರಾ?
ಹೀಗೆ ಪ್ರತಿದಿನ ಒಂದೊಂದಿನ ಏನಾದ್ರೂ ಒಂದು ಕೇಳ್ತಾನೇ ಇದ್ಲು. ಸುಶೀಲ ಮಾಡುವ ಈ ಕೆಲಸವನ್ನು ನೋಡಿ ಭಾಗ್ಯನಿಗೆ ತುಂಬಾ ಕೋಪ ಬಂತು. ಆದ್ರೆ ಏನಾದ್ರೂ ಹೇಳಿದ್ರೆ ಬೇಜಾರಾಗುತ್ತೆ ಅಂತ ಏನೂ ಹೇಳ್ತಿರ್ಲಿಲ್ಲ. ಒಂದು ದಿನ ಚಂದ್ರಯ್ಯ ಹೊಲದಲ್ಲಿ ಕೆಲಸ ಮಾಡುವಾಗ ರಾಮಯ್ಯ ಬಂದು, ಚಂದ್ರಯ್ಯ, ನಿನ್ ಜೊತೆ ಒಂದ್ ವಿಚಾರ ಕೇಳ್ಬೇಕು. ಹಾ ಹೇಳಪ್ಪ, ಅದ್ರಲ್ಲೇನಿದೆ? ಏನೂ ಇಲ್ಲ, ಹೊಲದಲ್ಲಿ ಸ್ವಲ್ಪ ಕೆಲ್ಸ ಇದೆ, ಇವಾಗ ಕೈಯಲ್ಲಿ ಹಣ ಇಲ್ಲ. ನೀನೊಂದು 20,000 ಕೊಟ್ರೆ 2 ದಿನದಲ್ಲಿ ವಾಪಸ್ ಕೊಟ್ಬಿಡ್ತೀನಿ. ಆ ಮಾತನ್ನು ನಂಬಿ ಚಂದ್ರಯ್ಯ ರಾಮಯ್ಯನಿಗೆ 20,000ವನ್ನು ಕೊಟ್ಟ. ಹಣದಲ್ಲೇ ಗಂಡ ಹೆಂಡತಿ ಇಬ್ರು ಧಾರಾಳವಾಗಿ ಖರ್ಚು ಮಾಡ್ತಿದ್ರು. ಹೀಗೆ 2 ದಿನಗಳ ನಂತರ ರಾಮಯ್ಯ ಮತ್ತು ಚಂದ್ರಯ್ಯ ಎದುರಿಗೆ ಭೇಟಿಯಾದಾಗ ಮಾತಿನ ಮಧ್ಯದಲ್ಲಿ ಹಣದ ಬಗ್ಗೆ ಕೂಡ ಮಾತಾಡಿದ್ರು. ರಾಮಯ್ಯ, ನನಗೆ ಸ್ವಲ್ಪ ಹಣದ ಅವಶ್ಯಕತೆ ಇದೆ, 2 ದಿನದಲ್ಲಿ ಸಿಕ್ಕಿದ್ರೆ ಚೆನ್ನಾಗಿರ್ತಿತ್ತು. ಅದಕ್ಕೆ ರಾಮಯ್ಯ ಕೂಡ ಸರಿ ಎನ್ನುವ ಹಾಗೆ ತಲೆಯನ್ನು ಆಡಿಸಿದ. ಆದರೆ ಆನಂತರ ರಾಮಯ್ಯ ಚಂದ್ರಯ್ಯನ ಕಣ್ಣಿಗೆ ಬೀಳಲಿಲ್ಲ. ಆದ್ರೆ ಚಂದ್ರಯ್ಯ ಹೊರಗಡೆ ಮನೆ ಹತ್ರ ಹೊಲದತ್ರ ಅಂತ ಎಲ್ಲಿ ನೋಡಿದ್ರೂ ರಾಮಯ್ಯ ಅವನ ಕಣ್ಣಿಗೆ ಸಿಗ್ಲಿಲ್ಲ. ಹೀಗೆ ಕೆಲವು ದಿನಗಳು ಕಳೆದವು. ಭಾಗ್ಯ, ನಾನು ರಾಮಯ್ಯನಿಗೆ 20,000 ಕೊಟ್ಟೆ. ನಾನೋಗಿ ಮನೆ ಹತ್ರ ಕೇಳಿದ್ರೆ ಚೆನ್ನಾಗಿರೋದಿಲ್ಲ. ನೀನ್ ಮನೆ ಹತ್ರ ಹೋಗಿ ಅವನ ಹೆಂಡತಿ ಜೊತೆ ಸ್ವಲ್ಪ ಕೇಳಿ ಬರ್ತೀಯಾ? ಹಾಗೆ ಅಂತ ಹೇಳಿದ ತಕ್ಷಣ ಭಾಗ್ಯ ಸುಶೀಲನ ಬಳಿ ಹೋದ್ಲು. ಅತ್ತಿಗೆ, ನಮ್ಮ ಯಜಮಾನ್ರು ಅಣ್ಣನಿಗೆ 20,000 ಹಣ ಕೊಟ್ರಂತೆ, ಹಣದ ಅವಶ್ಯಕತೆ ತುಂಬಾ ಇದೆ, ಹಣ ಇದ್ರೆ ಕೊಡಿ ಅತ್ತಿಗೆ. ಆಗ ಸುಶೀಲನಿಗೆ ಕೋಪ ಬಂದು ಭಾಗ್ಯನ ಮೇಲೆ ಕೋಪದಿಂದ ಎಗರಾಡಿದ್ಲು. ಏನು 20,000 ಹಣ ಕೊಟ್ಬಿಟ್ಟು ಮನೆ ಹತ್ರ ಬಂದ್ ಕೇಳ್ತೀರಾ, ನೀವೆಲ್ಲ ಮನುಷ್ಯರಾ? ಭಾಗ್ಯನನ್ನು ಬೈಯಲು ಆರಂಭಿಸಿದ್ಲು. ಭಾಗ್ಯನಿಗೆ ನಮ್ ಜೊತೆ ಹಣ ತಗೊಂಡು ನಮ್ ಜೊತೆನೇ ರೇಗಾಡ್ತೀಯ ಅಂತ ಕೋಪ ಬಂತು. ಏನಮ್ಮ ಸಾಲ ಕೇಳಕ್ ಬಂದ್ರೆ ಎಗರಾಡ್ತಾ ಇದೀಯಾ? ನನ್ ಗಂಡ ಇಲ್ಲದ ಸಮಯದಲ್ಲಿ ನಿನ್ ಮನೆಗೆ ಬಂದು ಉಪ್ಪು ಸಕ್ಕರೆ ಅದು ಇದು ಅಂತೆಲ್ಲ ತಗೊಂಡೋದೆ, ನಿನ್ ಗಂಡ ನನ್ ಗಂಡನ್ ಜೊತೆ ಹಣ ತಗೊಂಡೋಗಿದ್ದಾರೆ. ಹೀಗೆ ಭಾಗ್ಯ ಕೂಡ ಸುಶೀಲನ್ ಜೊತೆ ಜಗಳ ಮಾಡಿದ್ಲು. ಹೀಗೆ ಅವರಿಬ್ಬರು ತುಂಬಾ ಸಮಯ ಜಗಳ ಮಾಡೋದ್ನ ನೋಡಿ ಊರಿನ ಜನರೆಲ್ಲ ನಿಂತು ನೋಡ್ತಾನೇ ಇದ್ರು. ಭಾಗ್ಯ ಚಂದ್ರಯ್ಯನಿಗೆ ನಡೆದ ಗಲಾಟೆಯ ಬಗ್ಗೆ ಹೇಳಿದ್ಲು. ನಮಗೆ ಅವಸರಕ್ಕೆ ಹಣ ಬೇಕು, ಈ ರಾಮಯ್ಯ ಅವನ ಹೆಂಡತಿ ಯಾಕೆ ಹೀಗೆ ಮಾಡ್ತಿದ್ದಾರೆ? ಚಿನ್ನಕ್ಕೆ ಬಡ್ಡಿ ಬೇರೆ ಕಟ್ಬೇಕು. ಹೀಗೆ ಆಲೋಚನೆ ಮಾಡ್ತಿದ್ದ ಚಂದ್ರಯ್ಯ ಬಡ್ಡಿಯನ್ನು ಕೇಳಲು ಅಂಜಯ್ಯ ಅಲ್ಲಿಗೆ ಬಂದ್ರು. ಯಾ, ನಾನು ಚಿನ್ನನ ತಂದಿದ್ದೀನಿ, ನೀವು ಬಡ್ಡಿ ಹಣವನ್ನು ಕೊಟ್ಬಿಟ್ರೆ ಚಿನ್ನನ ಕೈಯಲ್ಲಿ ಕೊಟ್ಬಿಟ್ಟು ಹೋಗ್ಬಿಡ್ತೀನಿ. ಅಯ್ಯೋ ಇಲ್ಲ, ನಿಮಗೆ ಕೊಡ್ಬೇಕಾದ ಬಡ್ಡಿ ಹಣ ಬೇರೆ ಜಾಗದಲ್ಲಿ ಸಿಕ್ಕಾಕೊಂಡಿದೆ, ನಾಳೆ ಕೊಟ್ಬಿಡ್ತೀನಿ. ಹೀಗೆ ಕಷ್ಟಪಟ್ಕೊಂಡು ಹೇಳಿದಾಗ ಅಂಜಯ್ಯ ಕೂಡ ಸ್ವಲ್ಪ ಸಂಕೋಚದಿಂದ, ಕೊಡ್ಬೇಕಾದ ಜನರೆಲ್ಲ ಹೀಗೆ ಹೇಳಿದ್ರೆ ನಾನೇನ್ ಹೇಳೋದು? ನೀವಿವತ್ತು ಹಣ ಕೊಡ್ತೀರಾ ಅಂತ ಚಿನ್ನನ ಯಜಮಾನ್ರ ಜೊತೆಯಿಂದ ತಗೊಂಬಂದಿದ್ದೀನಿ, ನಾಳೆ ಖಂಡಿತವಾಗಿ ಕೊಟ್ಬಿಡ್ತೀನಿ. ಹಾಗೆ ಹೇಳಿ ಅಂಜಯ್ಯನನ್ನು ಕಳಿಸಿದ್ರು. ಅಂಜಯ್ಯನ ಮಾತುಗಳನ್ನು ಕೇಳಿ ಚಂದ್ರಯ್ಯನಿಗೆ ಬೇಜಾರಾಗಿ ತನ್ನ ಮನೆಯ ಪತ್ರವನ್ನು ತೆಗೆದುಕೊಂಡು ಹೋಗಿ ಬಡ್ಡಿ ವ್ಯಾಪಾರಿ ಜೊತೆ ಅಡ ಇಡ್ಲಿಕ್ಕೆ ಹೊರಟಿದ್ದ.
ನಮಸ್ಕಾರ ಸೂರ್ಯಯ್ಯ, ನನಗೆ ಹಣದ ಅವಶ್ಯಕತೆ ಇದೆ. ನೀವು ನನ್ನ ಮನೆಯ ಪತ್ರವನ್ನು ಇಟ್ಕೊಂಡು ನನಗೆ ಬೇಕಾದ ಹಣವನ್ನು ಕೊಡಿ. ಸೂರ್ಯಬಾಬು ಆಶ್ಚರ್ಯದಿಂದ ಅದನ್ನು ನೋಡಿ, ನೋಡಪ್ಪ, ನೀನ್ ಯಾವಾಗ್ಲೂ ಸಾಲ ಕೇಳೋದಿಲ್ಲ, ಇವತ್ ಬಂದಿದೀಯ, ಯಾವುದು ಅಡ ಇಡ್ಬೇಡ, ನಿನ್ನ ನಂಬಿ ಹಣ ಕೊಡ್ತೀನಿ, ತಗೊಂಡೋಗು. ಹೀಗೆ ಸೂರ್ಯಬಾಬು ನಂಬಿಕೆಯಿಂದ ಚಂದ್ರಯ್ಯನಿಗೆ ಹಣ ಕೊಟ್ಟ. ಚಂದ್ರಯ್ಯ ಹಣವನ್ನು ತೆಗೆದುಕೊಂಡು ಅಂಜಯ್ಯನ ಮನೆಗೆ ಹೋದ. ಅಂಜಯ್ಯ ಮನೆಯಲ್ಲಿ ಕೂತ್ಕೊಂಡಿದ್ದ. ಅಂಜಯ್ಯನವರೇ, ನಾನು ನೀವು ಕೇಳಿದಂತಹ ಹಣ ತಗೊಂಬಂದಿದ್ದೀನಿ, ತಗೊಳ್ಳಿ ಹಣವನ್ನು. ಅಂಜಯ್ಯ ಚಂದ್ರಯ್ಯನನ್ನು ಆಶ್ಚರ್ಯದಿಂದ ನೋಡಿದ. ತಗೊಳ್ಳಿ ಅಂಜಯ್ಯ, ಈ ಹಣವನ್ನು ತೆಗೆದುಕೊಂಡು ಹೋಗಿ ಯಜಮಾನ್ರಿಗೆ ಕೊಡಿ. ಚಂದ್ರಯ್ಯನವರೇ, ನಾನು ಕೂಡ ಬೆಳಿಗ್ಗೆ ನಿಮ್ ಜೊತೆ ಹಾಗೆ ಮಾತಾಡಿರ್ಬಾರ್ದು, ಕ್ಷಮಿಸಿ. ನೀವು ಯಾಕೆ ನನ್ನ ಜೊತೆ ಕ್ಷಮೆ ಕೇಳ್ತಾ ಇದ್ದೀರಾ? ನನ್ನ ಅವಶ್ಯಕತೆಗೋಸ್ಕರ ಕೊಟ್ರಿ, ನಾನು ಕೂಡ ಹಿಂದಿರುಗಿಸಿ ಕೊಡ್ಬೇಕಲ್ವಾ? ಹಾಗೆ ಹೇಳಿ ಚಂದ್ರಯ್ಯ ಅಲ್ಲಿಂದ ಹೊರಟೋದ. ಅಂಜಯ್ಯ ಅವನನ್ನು ನೋಡಿ ಸಂತೋಷಪಟ್ಟ. ಚಂದ್ರಯ್ಯ ಹೋಗ್ತಾ ಇರುವಾಗ ದಾರಿ ಮಧ್ಯದಲ್ಲಿ ರಾಮಯ್ಯನನ್ನು ನೋಡಿದ. ಏನಪ್ಪ ಚಂದ್ರಯ್ಯ, ದಾರಿ ಮಧ್ಯನೇ ನಿಂತಿದೀಯಾ? ನನ್ನ ಹಣವನ್ನು ಯಾವಾಗ ಕೊಡೋದು? ಹಾಗೆ ಅಂತ ಜೋರಾಗಿ ಕೇಳಿದ. ಓ, ಅದಾ, ನಿನಗೆ ಕೊಡ್ಬೇಕು ಅಂತ ಇವಾಗಷ್ಟೇ ಪಕ್ಕದೂರಿಗೆ ಹೋಗಿ ಬಂದೆ, ನಾಳೆ ಕೊಟ್ಬಿಡ್ತೀನಿ, 2 ದಿನದಲ್ಲಿ ಸಿಗುತ್ತಾ? ನನ್ನ ನಂಬು ಚಂದ್ರಯ್ಯ, ಕೊಟ್ಬಿಡ್ತೀನಿ. ಇಲ್ಲಿ ನೋಡು ರಾಮಯ್ಯ, ನಾವು ಪಕ್ಕ ಪಕ್ಕನೇ ಇದ್ದೀವಿ, ಹೀಗೆ ಜಗಳಾಡ್ಕೊಂಡ್ರೆ ಚೆನ್ನಾಗಿರುತ್ತಾ? ಹಾಗೆ ಅಂತ ಹೇಳಿದ. ಆ ನಂತರ ಮನೆ ಹೊಲ ಅಂತ ಎಲ್ಲ ಕಡೆ ಹುಡುಕಾಡಿದ್ರು ರಾಮಯ್ಯ ಮತ್ತೆ ಕದ್ದು ಮುಚ್ಚಿ ಕುಳಿತ್ಕೊಂಡ. ಆ ನಂತರ ಮತ್ತೆ ದಾರಿ ಮಧ್ಯದಲ್ಲಿ ಸಿಕ್ಕಿದಾಗ ಕೂಡ ಏನೇನೋ ಹೇಳಿ ತಪ್ಪಿಸ್ಕೊಂಡೋದ. ಈ ವಿಷಯವನ್ನು ಚಂದ್ರಯ್ಯ ತನ್ನ ಹೆಂಡತಿಯಾದ ಭಾಗ್ಯನ್ ಜೊತೆ ಹೇಳ್ದ. ಭಾಗ್ಯ ತುಂಬಾ ಕೋಪದಿಂದ ಸುಶೀಲನ ನೋಡಕ್ಕೆ ಹೋದ್ಲು. ಸುಶೀಲ ಕೂಡ ಸ್ವಲ್ಪ ಸಮಾಧಾನವಾಗಿ ಮಾತನಾಡದೆ ಜಗಳ ಆಡಿದ್ಲು. ಹೀಗೆ ಅವರಿಬ್ಬರು ಜಗಳವಾಡುವಾಗ ಎಲ್ಲರೂ ನಿಂತು ನೋಡ್ತಾ ಇದ್ರು. ತನ್ನ ಹೆಂಡತಿ ಮನೆಯಿಂದ ಹೀಗೆ ಹೊರಗೆ ಹೋಗಿ ಜಗಳ ಆಡೋದ್ನ ನೋಡಿ ಅವನಿಗೂ ನಾಚಿಕೆ ಆಯಿತು. ಹೀಗೆ ಚಂದ್ರಯ್ಯ ಏನಾದ್ರೂ ಒಂದು ಮಾಡ್ಬೇಕು ಅಂತ ಊರಿನ ಜನರ ಬಳಿ ರಾಮಯ್ಯನ ಬಗ್ಗೆ ಹೇಳಿದ. ರಾಮಯ್ಯನಿಗೆ ಹಣ ಕೊಟ್ರೆ ಅದ್ನ ನೀರಲ್ಲಿ ಬಿಟ್ಟ ಹಾಗೆ, ದೇವರ ಉಂಡಿಗೆ ಹಾಕಿದ ಹಣ ಕೂಡ ತಿರುಗಿ ಬರ್ಬೋದು. ಆದ್ರೆ ರಾಮಯ್ಯನ ಕೈಗೆ ಹೋದ ಹಣ ಮಾತ್ರ ಯಾವತ್ತೂ ತಿರುಗಿ ಬರದೇ ಇಲ್ಲ. ಆ ಮಾತು ಕೇಳಿ ಚಂದ್ರಯ್ಯನಿಗೆ ತುಂಬಾ ಬೇಜಾರಾಯಿತು. ನಾನು ಕಷ್ಟಪಟ್ಟ ಹಣವನ್ನು ನಾನ್ಯಾಕೆ ಸುಮ್ನೆ ಬಿಡ್ಬೇಕು? ನಾನು ಹೇಗಾದ್ರೂ ವಸೂಲ್ ಮಾಡೇ ಮಾಡ್ತೀನಿ ಹಾಗೆ ಅಂತ ರಾಮಯ್ಯನಿಗೆ ಹೇಗಾದ್ರೂ ಬುದ್ಧಿ ಕಲಿಸ್ಬೇಕು ಅಂತ ತೀರ್ಮಾನ ಮಾಡಿದ. ಹೇಗಾದ್ರೂ ಮಾಡಿ ಆ ಹಣವನ್ನು ವಸೂಲಿ ಮಾಡ್ಬೇಕು ಅಂತ ಒಂದು ತೀರ್ಮಾನವನ್ನು ಮಾಡಿದ. ರಾಮಯ್ಯ ಎಲ್ಲ ಜನರಿಗೆ ಕೊಡ್ಬೇಕಾದ ಸಾಲ ತೀರಿಸಿ ತೀರ್ಥಯಾತ್ರೆಗೆ ಹೋಗ್ತಾರಂತೆ. ಹೀಗೆ ಚಂದ್ರಯ್ಯ ಮನೆ, ಹೊಲ, ಅಂಗಡಿ ಅಂತ ನೋಡಿದ ಜಾಗದಲ್ಲಿ ಸಿಕ್ಕಿದ ಜನರ ಜೊತೆ ಎಲ್ಲರ ಜೊತೆ ರಾಮಯ್ಯ ಹೀಗೆ ತೀರ್ಥಯಾತ್ರೆಗೆ ಹೋಗ್ತಾ ಇದ್ದಾನೆ ಎನ್ನುವ ವಿಷಯವನ್ನು ತಿಳಿಸಿದ. ಆ ವಿಷಯ ತಿಳಿದ ಊರಿನ ಜನರೆಲ್ಲ ರಾಮಯ್ಯನ ಮನೆಯ ಮುಂದೆ ಬಂದು ನಿಂತ್ರು. ರಾಮಯ್ಯನ ಬಳಿ ಜಗಳವನ್ನಾಡಿದ್ರು. ಆ ಜಗಳಕ್ಕೆ ರಾಮಯ್ಯ ಕಲ್ಲಿನಂತೆ ನಿಂತೇ ಹೋದ.
ಇಲ್ಲಿ ನೋಡಿ, ನಾನು ಯಾವ ತೀರ್ಥಯಾತ್ರೆಗೂ ಹೋಗೋದಿಲ್ಲ, ನಿಮ್ಮೆಲ್ಲರ ಸಾಲವನ್ನು ತೀರಿಸ್ತೀನಿ ಹಾಗೆ ಅಂತ ಹೇಳಿದ. ಹೀಗೆ ಎಲ್ಲ ಸಾಲಗಾರರು ಮನೆ ಮುಂದೆ ಬಂದು ನಿಂತ ಕಾರಣ ರಾಮಯ್ಯನಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಎಲ್ಲರ ಬಳಿ ಮಾಡಿದ ಸಾಲವನ್ನು ತೀರಿಸಿ ಭಾಗ್ಯನ ಹಣವನ್ನು ಕೂಡ ತಿರುಗಿಸಿಕೊಟ್ಟ. ಅದನ್ನು ನೋಡಿ ಚಂದ್ರಯ್ಯ ಸಂತೋಷದಿಂದ ನಗ್ತಿದ್ದ. ಅಂದಿನಿಂದ ಯಾರೂ ಕೂಡ ರಾಮಯ್ಯನಿಗೆ ಸಾಲನೇ ಕೊಡ್ಲಿಲ್ಲ. ಚಂದ್ರಯ್ಯ ಮನೆಯಿಂದ ಹೊರಗೆ ಬಂದು ನೋಡಿದಾಗ ಹೊರಗಡೆ ಯಾವ ಜಗಳ ಇಲ್ಲದೆ ಆ ಊರೇ ತುಂಬಾ ಸಮಾಧಾನವಾಗಿತ್ತು. ಆದ್ರೆ ರಾಮಯ್ಯ ಮಾತ್ರ ಮನೆ ಹೊರಗಡೆ ಅಂಗಳದಲ್ಲಿ ಕುಳಿತುಕೊಂಡು, ಹೌದು, ನಾನು ತೀರ್ಥಯಾತ್ರೆಗೆ ಹೋಗ್ತಾ ಇದ್ದೀನಿ ಅಂತ ಎಲ್ಲರ ಬಳಿ ವಿಷಯವನ್ನು ಹೇಳಿದವರು ಯಾರು? ಹೀಗೆ ಆಲೋಚನೆ ಮಾಡ್ತಾನೆ ಕೂತಿದ್ದ. ಇದುವೇ ಇಂದಿನ ಕತೆ. ಇನ್ನೊಂದು ಒಳ್ಳೆ ಕತೆಯೊಂದಿಗೆ ಪುನಃ ನೋಡೋಣ.
ಒಂದೂರಿನಲ್ಲಿ ಪ್ರಿಯಾ ಸೌಮ್ಯ ಅನ್ನುವ ಸೊಸೆಯಂದಿರು ಇದ್ರು. ಅವರಿಬ್ರು ಕೂಡ ಸರಿಯಾದ ಜಿಪುಣಿಗಳಾಗಿದ್ರು. ಒಂದಿನ ಅವ್ರ ಬಗ್ಗೆ ವಿಷಯ ಗೊತ್ತಿಲ್ಲದೆ ಒಂದ್ ಕಾಗೆ ತುಂಬಾನೇ ಹಸ್ವಾಗ್ತಿದೆ ಅನ್ನೋದ್ರಿಂದ ಅವ್ರ ಮನೆ ಗೋಡೆ ಮೇಲೆ ನಿಂತ್ಕೊಂಡು ಜೋರಾಗಿ ಕಿಚ್ಚಾಡ್ತಿತ್ತು. ಆವಾಗ ಹೂಗಿಡಗಳಿಗೆ ನೀರ್ ಹಾಕ್ತಾ ಇದ್ದ ಅವ್ರ ಅತ್ತೆಯಾದ ಶಾರದಮ್ಮ ಸೊಸೆಯಂದ್ರ ಕಿವಿಯಲ್ಲಿ ಬೀಳೋ ತರ ಈ ರೀತಿ ಕಿಚ್ಚಾಡಿದ್ರು. ಅಮ್ಮ ಸೊಸೆಯಂದ್ರ, ಕಾಗೆ ಕಿಚ್ಚಾಡ್ತಿರೋದು ಕಿವಿಯಲ್ಲಿ ಬೀಳ್ತಾ ಇದೆಯೋ ಇಲ್ವೋ? ಪಾಪ ತುಂಬಾ ಹಸ್ವಲಿದೆ ಅಂತ ಕಾಣಿಸ್ತಿದೆ, ಅದಕ್ಕೆ ಇಷ್ಟು ಜೋರಾಗಿ ಕಿಚ್ಚಾಡ್ತಿದೆ. ಸ್ವಲ್ಪ ಅನ್ನ ಹಾಕಿ ಕುಡಿಯಕ್ಕೆ ನೀರಿಡಿ, ನಾನ್ ಹೇಳೋದು ಕಿವಿಯಲ್ಲಿ ಬೀಳ್ತಿದ್ಯಾ ಇಲ್ವೋ? ಹಾಗೆ ಶಾರದಮ್ಮ ಕಿಚ್ಚಾಡಿದಾಗ ಒಂದ್ ಬೆಡ್ರೂಮಿಂದ ಪ್ರಿಯಾ, ಇನ್ನೊಂದ್ ಬೆಡ್ರೂಮಿಂದ ಸೌಮ್ಯ ಇಬ್ರು ಎದ್ದು ಅಡಿಗೆ ಮನೆಗೆ ಹೋದ್ರು. ಕಾಗೆ ಅಂತೂ ಕಿಚ್ಚಾಡ್ತಾನೇ ಇತ್ತು. ಪ್ರಿಯಾ ಒಂದು ಚಿಕ್ಕ ರೊಟ್ಟಿ ತುಂಡನ್ನ ಆಮೇಲೆ ಸ್ವಲ್ಪ ನೀರನ್ನ ತಗೊಂಡ್ ಬಂದು ಆ ಗೋಡೆ ಮೇಲೆ ಇಟ್ಲು. ರೊಟ್ಟಿ ತಿಂದು ಸಂತೋಷವಾಗಿರೋ ಕಾಗೆ, ಸ್ವಲ್ಪ ಸ್ವಲ್ಪ ತಿಂದು ಆರೋಗ್ಯನ ಯಾವಾಗ್ಲೂ ಚೆನ್ನಾಗಿ ನೋಡ್ಕೊ. ಹೇಗೂ ಈ ರೊಟ್ಟಿ ನಿನಗೆ ಒಂದು 10 ದಿನಕ್ಕಾದ್ರೂ ಬರುತ್ತೆ ಅಲ್ವಾ? ಹಾಗಂತ ಅವಳು ಕಾಗೆ ಹತ್ರ ಹೇಳಿದ್ಲು. ಆವಾಗ ಕಾಗೆ ಆ ನೀರ್ ಗ್ಲಾಸನ್ನ ನೋಡಿತು. ಇಲ್ ನೋಡ್ ಕಾಗೆ, ಮೊದ್ಲು ಆ ರೊಟ್ಟಿನ ತಿನ್ನು, ಆಮೇಲೆ ನೀರ್ ಕೊಡ್ತೀನಿ, ಆವಾಗ ಕುಡಿ, ಇಲ್ಲಾಂದ್ರೆ ಇಲ್ಲ ಹಾಗಂತ ಹೇಳಿದ್ಲು ಪ್ರಿಯಾ. ಕಾಗೆ ಆ ರೊಟ್ಟಿನ ನೋಡಿ, ಅಯ್ಯೋ ಹಾಳಾಗೋದವಳೆ, ಕೊಟ್ಟಿರೋದು ಇಷ್ಟ್ ಚಿಕ್ಕ ರೊಟ್ಟಿ, ಅದನ್ನ ತಿಂದು ಹಸುನ ತೀರಿಸ್ಕೊಳ್ಬೇಕಂತೆ, ಅದೂನು 10 ದಿನಕ್ಕೆ ಆ ರೊಟ್ಟಿನ ಇಟ್ಕೊಳ್ಬೇಕಂತೆ. ಇವಾಗ ತಿಂದ್ರೇನೆ ಇವಾಗಿರೋ ಹಸುವಿನೇ ತೀರಕ್ಕಾಗಲ್ಲ. ಹಾ ಸರಿ, ಕುಡಿಯೋಕೆ ಆ ನೀರಾದ್ರೂ ಕೊಡಮ್ಮ, ಅದನ್ನ ಕುಡ್ಕೊಂಡು ದಾಹನಾದ್ರೂ ತೀರಿಸ್ಕೋತೀನಿ. ಅದು ಕೊಡೋಕ್ಕೂ ಕೂಡ ಇಷ್ಟ್ ಕಷ್ಟಪಡ್ತಿದ್ಯಾ ಏನೋ. ಹಾಗೆ ಕಾಗೆ ಅವಳನ್ನ ಬೈಕೊಳ್ತಾ ಇದ್ದಾಗ ಸೌಮ್ಯ ಒಂದು ಚಿಕನ್ ಪೀಸ್ ಹಾಗೂ ಗ್ಲಾಸಲ್ಲಿ ನೀರ್ನ ತಗೊಂಡ್ ಬಂದ್ಲು. ಅದನ್ನ ಅವಳು ಇನ್ನೊಂದ್ ಕಡೆ ಗೋಡೆಯಲ್ಲಿ ಇಟ್ಲು. ಓಯ್ ಕಾಗೆ, ಇಲ್ಲಿಗ್ ಬಾ, ತಗೋ ಚಿಕನ್ ಪೀಸು. ಆ ರೊಟ್ಟಿ ತಿಂದ್ರೆ ನಿನಗೆ ಸಾಕಾಗಲ್ಲ ಅಲ್ವಾ? ಈ ಚಿಕನ್ ಪೀಸ್ನ ತಿಂದು ಈ ಗ್ಲಾಸ್ ನೀರನ್ನ ಕುಡಿ, ಆವಾಗ ಈ ಹೊತ್ತಿಗೆ ಹಸುವು ತೀರುತ್ತೆ. ನಾಳೆ ಎಲ್ಲಾದ್ರೂ ಹೋಗಿ ಭಿಕ್ಷೆ ಬೇಡ್ಕೊ.
ಹಾಗಂತ ಸೌಮ್ಯ ಕರೆದಾಗ ಕಾಗೆ ಆ ರೊಟ್ಟಿನ ಅಲ್ಲೇ ಬಿಟ್ಬಿಟ್ಟು ಚಿಕನ್ ಪೀಸ್ ಹತ್ರ ಬಂತು. ಚಿಕ್ಕದಾಗಿರೋ ಚಿಕನ್ ಪೀಸ್ನ ನೋಡಿತು. ಅಯ್ಯೋ ಕರ್ಮ, ಏನೀ ದಿನ ಹೀಗ್ ನಡೀತಾ ಇದೆ? ಆವಮ್ಮ ಒಂದ್ ತುಂಡು ರೊಟ್ಟಿನ ಕೊಟ್ಟು ತಿಂದ್ರೇನೆ ನೀರು ಅಂತಿದ್ದಾಳೆ, ಈವಮ್ಮ ಚಿಕ್ಕ ಚಿಕನ್ ಪೀಸನ್ನ ಕೊಟ್ಟು ಆಮೇಲೆ ನೀರ್ ಕುಡಿ ಅಂತಿದ್ದಾಳೆ. ಇನ್ಮುಂದೆ ಈ ಮನೆ ಕಡೆ ನಾನು ಬರ್ಲೇಬಾರ್ದು. ಈ ಮನೇಲಿರೋದು ಸೊಸೆಂದ್ರು ಅಲ್ಲ, ಇವರು ಸರಿಯಾದ ಜಿಪಣಿಗಳು. ಪಾಪ ಇವ್ರ ಜೊತೆ ಸಿಕ್ಕಾಕೊಂಡು ಒದ್ದಾಡ್ತಾ ಇದ್ದಾರಲ್ವಾ ಆ ಅಮ್ಮ. ಆ ಅಮ್ಮನ ಮುಖ ನೋಡಿದ್ರೆ ಪಾಪ ಅನ್ನಿಸ್ತಿದೆ. ಹಾಗಂತ ಅಂದ್ಕೊಂಡು ಕಾಗೆ ಜೋರಾಗಿ ಕಿಚ್ಚಾಡಿತು. ಆವಾಗ ತೋಟದಲ್ಲಿದ್ದ ಶಾರದಮ್ಮ, ಏನಿದು ಕಾಗೆ ಪುನಃ ಕಿಚ್ಚಾಡ್ತಾ ಇದೆ? ಸೊಸೆಂದ್ರು ಆ ಕಾಗೆಗೆ ತಿನ್ನಕ್ಕೆ ಏನು ಕೊಟ್ಟಿಲ್ವಾ? ಹಾಗಂತ ಅಂದ್ಕೊಂಡು ಅಲ್ಲಿಗೆ ಬಂದ್ರು ಶಾರದಮ್ಮ. ಆವಾಗ ಗೋಡೆ ಮೇಲೆ ಇದ್ದ ಚಿಕನ್ ಪೀಸ್ ಹಾಗೂ ರೊಟ್ಟಿ ತುಂಡನ್ನ ನೋಡಿದ್ರು. ಸೊಸೇಂದ್ರ ಕೈಯಲ್ಲಿರುವ ಗ್ಲಾಸ್ ನೀರನ್ನು ನೋಡಿದ್ರು. ಪ್ರಿಯಾ, ಏನಮ್ಮ ಇದು, ಇಷ್ಟು ಚಿಕ್ಕ ರೊಟ್ಟಿ ತುಂಡಿಟ್ಟಿದೀಯಾ? ಯಾಕತ್ತೆ, ಇನ್ನೂ ಚಿಕ್ಕದಿಡ್ಬೇಕಾಗಿತ್ತಾ? ಅಯ್ಯೋ ಸಾರಿ ಅತ್ತೆ, ನೆಕ್ಸ್ಟ್ ಟೈಮ್ ಈ ಕಾಗೆ ಬರುವಾಗ ಇನ್ನು ಚಿಕ್ಕದಾಗಿ ನಾನು ಇಡ್ತೀನಿ. ಹಾಗಂತ ಹೇಳಿ ಅವಳಿಟ್ಟಿದ್ದ ಆ ಚಪಾತಿನ ತಗೊಂಡು ಪ್ರಿಯಾ ಒಳಗಡೆ ಹೋದ್ಲು. ಆವಾಗ ಸೌಮ್ಯ, ಅತ್ತೆ ನನ್ನನ್ನು ಕ್ಷಮಿಸ್ಬಿಡಿ, ನಾನು ಮುಂದಿನ ಸಲ ದೊಡ್ಡ ಚಿಕನ್ ಪೀಸ್ ತಗೊಂಡ್ ಬಂದು ಇಡ್ತೀನಿ, ಈ ಸಲ ಇದು ಬೇಡ ಅಲ್ವಾ? ಹಾಗಂತ ಹೇಳಿ ಅವಳು ಕೂಡ ಆ ಚಿಕನ್ ಪೀಸ್ನ ತಗೊಂಡು ಅಲ್ಲಿಂದ ಒಳಗಡೆ ಹೋದ್ಲು. அதை பார்த்து கோவப்பட்ட அந்த காக்கா சாரதம்மா முகத்திலேயே போயிட்டு போயிடுச்சு. அதை தூரத்துல இருந்து பார்த்துக்கிட்டு இருந்த பிரியா சௌமியா ரெண்டு பேருமே சிரிச்சுக்கிட்டு இருந்தாங்க. அப்போ சாரதம்மா, ಪರಮೇಶ್ವರಾ ಹಾಗಂತ ಕಿಚ್ಚಾಡಿದ್ರು. ಆಮೇಲೆ ಪ್ರಿಯಾ ಸೌಮ್ಯ ಇಬ್ರು ಮನೆಯೊಳಗಡೆ ಹೋದ್ರು. ಸ್ವಲ್ಪ ಸಮಯದ ನಂತರ ಶಾರದಮ್ಮ ಊಟ ಮಾಡೋದಕ್ಕೋಸ್ಕರ ಕೂತ್ಕೊಂಡ್ರು. ಪ್ರಿಯಾ ಅವಳು ಮಾಡಿದ ಬದನೆಕಾಯಿ ಸಾರು ತಗೊಂಡು ಶಾರದಮ್ಮನ ಹತ್ತಿರ ಬಂದ್ಲು. ಸೌಮ್ಯ ಅವಳು ಮಾಡಿದ ಚಿಕನ್ ಸಾರನ್ನ ತಗೊಂಡು ಶಾರದಮ್ಮನ ಹತ್ತಿರ ಬಂದ್ಲು. ಅತ್ತೆ, ಮೊದ್ಲು ನಾನ್ ಮಾಡಿರುವ ಬದನೆಕಾಯಿ ಸಾರು ತಿನ್ಬೇಕು, ಆಮೇಲೆ ನಿಮ್ಮಿಷ್ಟ. ಇಲ್ಲ ಅತ್ತೆ, ಮೊದ್ಲು ನಾನ್ ಮಾಡಿರುವ ಚಿಕನ್ ಸಾರು ತಿನ್ಬೇಕು, ಆಮೇಲೆ ನಿಮ್ಮಿಷ್ಟ. ಮೊದ್ಲು ಯಾರು ನನಗೆ ಬಡಿಸ್ತೀರೋ ಅವ್ರು ಬಡಿಸ್ದ ಆಹಾರ ತಿಂತೀನಿ. ಹಾಗಾದ್ರೆ ಅತ್ತೆ, ನಿಮಗೆ ಚಿಕನ್ ಸಾರು ಇಷ್ಟ ಅಲ್ವಾ, ಅದನ್ನೇ ತಿನ್ನಿ. ಇಲ್ಲ ಇಲ್ಲ ಅತ್ತೆ, ನಿಮಗೆ ಬದನೆಕಾಯಿ ಸಾರಂದ್ರೆ ಇಷ್ಟ ಅಲ್ವಾ, ಮೊದಲು ಅದನ್ ತಿನ್ನಿ, ಆಮೇಲೆ ಹೊಟ್ಟೆಲಿ ಜಾಗ ಇದ್ರೆ ನಾನು ಚಿಕನ್ ಸಾರು ಕೊಡ್ತೀನಿ. ಅದು ಹಾಗಲ್ಲ ಅತ್ತೆ, ನಾನು ಏನ್ ಹೇಳ್ತೀನಂದ್ರೆ. ಅಲ್ಲ ಅಲ್ಲ ಅತ್ತೆ, ನಾನು ಹೇಳದ್ನ ಕೇಳಿ. ಅಂದ್ರೆ ಅತ್ತೆ, ನಾನು ಸ್ವಲ್ಪ ಖಾರ ಹೆಚ್ಚಾಗಿ ಹಾಕ್ಬಿಟ್ಟಿದ್ದೀನಿ. ನಾನು ಕೂಡ ಹೇಳಕ್ ಮರ್ತದೆ, ಚಿಕನ್ ಸಾರಲ್ಲಿ ಮಸಾಲೆ ಹುಡಿ ಜಾಸ್ತಿ ಹಾಕಿದ್ದೀನಿ, ಅದನ್ನ ತಿಂದ್ರೆ ಆಮೇಲೆ ಹೊಟ್ಟೆಲ್ಲ ಉರಿಯುತ್ತೆ. ಖಾರ ತಿಂದ್ರೆ ಮಾತ್ರ ಹೊಟ್ಟೆ ಏನ್ ತಂಪಾಗಿರುತ್ತಾ? ಹಾಗೆ ಸೊಸೆಂದ್ರು ಮಾತಾಡ್ದನ್ನು ಕೇಳಿಸ್ಕೊಂಡು ಶಾರದಮ್ಮನಿಗೆ ಕೋಪ ಬಂತು. ಬಾಯಿ ಮುಚ್ಚಿ, ನೀವು ಸೊಸೆಂದ್ರ ಅಲ್ಲ, ನನ್ ಪಾಲಿಗೆ ನೀವು ರಾಕ್ಷಸಿಗಳು. ಹಾಗೆ ಹೇಳಿದಾಗ ಪ್ರಿಯಾ ಸೌಮ್ಯ ಇಬ್ರು ಮುಖಾನೂ ಬಾಡಿ ಹೋಯ್ತು. ಒಂದ್ ಸಾರನ್ನ ಇಲ್ಲಿಟ್ಬಿಟ್ಟು ಹೋಗಿ, ಇನ್ನೊಂದ್ ಸಾರನ್ನ ಒಳಗಡೆ ತಗೊಂಡು ಹೋಗಿ. ಒಂದ್ ಸಾರನ್ನ ಇವಾಗ ತಿಂತೀನಿ, ಇನ್ನೊಂದ್ ಸಾರನ್ನ ನಾನು ಆಮೇಲೆ ಹಾಕೊಂಡು ತಿಂತೀನಿ.
ಹಾಗಾದ್ರೆ ಅತ್ತೆ, ಇವಾಗ ಚಿಕನ್ ಸಾರು ತಿನ್ನಿ, ರಾತ್ರಿಗೆ ಬದನೆಕಾಯಿ ಸಾರು ತಿನ್ಬೋದು. ಇಲ್ಲ ಅತ್ತೆ, ಇವಾಗ ಬದನೆಕಾಯಿ ಸಾರು ತಿನ್ನಿ, ರಾತ್ರಿಗೆ ಮಸಾಲೆ ಎಲ್ಲ ಕಡಿಮೆ ಹಾಕಿ ಚಿಕನ್ನ ರೆಡಿ ಮಾಡಿಡ್ತೀನಿ. ರಾತ್ರಿ ನೀವು ಚಿಕನ್ ಸಾರು ಹಾಕೊಂಡು ತಿನ್ಬೋದು. ಹಾಗೆ ಪುನಃ ಅವರಿಬ್ರು ಜೋರಾಗಿ ಜಗಳ ಮಾಡ್ತಾ ಇದ್ದಾಗ ಶಾರದಮ್ಮ, ಸೊಸೇಂದ್ರ ಒಂದ್ ನಿಮಿಷ ಇರಿ ಹಾಗಂತ ಹೇಳಿ ಇಬ್ರು ಕೈಯಲ್ಲಿದ್ದ ಪಾತ್ರೆನೂ ತೆಗೆದು ನೋಡಿದ್ರು. ಆ ಪಾತ್ರೆ ಒಳಗಡೆ ಏನೂ ಇಲ್ಲ. ಅದನ್ನ ನೋಡಿ ಶಾರದಮ್ಮ ತುಂಬಾನೇ ಆಶ್ಚರ್ಯಪಟ್ರು. ಅದು ಅತ್ತೆ, ಸೌಮ್ಯ ಚಿಕನ್ ಸಾರು ಮಾಡ್ತೀನಿ ಅಂತ ಹೇಳಿದ್ಲಾ, ಅದಕ್ಕೆ ನಾನು ಬದನೆಕಾಯಿ ಸಾರು ಮಾಡ್ಲಿಲ್ಲ, ಚಿಕನ್ ಸಾರು ತಿನ್ಬೋದು ಅಂತ ಅಂದ್ಕೊಂಡೆ. ನಾನ್ ಕೂಡ ಅಷ್ಟೇ ಅತ್ತೆ, ಪ್ರಿಯಾ ಬದನೆಕಾಯಿ ಸಾರು ಮಾಡ್ತೀನಿ ಅಂತ ಹೇಳಿದ್ಲಾ, ಅದಕ್ಕೆ ನಾನು ಕೂಡ ಚಿಕನ್ ಸಾರು ಏನೂ ಮಾಡ್ಲಿಲ್ಲ. ಹಾಗಂತ ಸೊಸೇಂದ್ರ ಹೇಳಿದ್ದನ್ನ ಕೇಳಿ ಪಾಪ ಶಾರದಮ್ಮ ನಗಡ್ಕೊಂಡು ಅಲ್ಲಿಂದ ಹೊರಗಡೆ ಎದ್ದೋದ್ರು. ಇದು 10ನೇ ದಿನ. ಶಾರದಮ್ಮ ಬ್ರೋಕರ್ ಪರಮೇಶ್ವರನ ಮನೆಗೆ ಬಂದು ನೋಡ್ತಾ ಇರೋದು. 10 ದಿನದಿಂದ ಆ ಮನೆ ಬಾಗಿಲು ಮುಚ್ಚೇ ಇದೆ. ಆ ಮನೆಯಲ್ಲಿ ಯಾರೂನೂ ಇಲ್ಲ. ಪಾಪ ಶಾರದಮ್ಮ ಪುನಃ ಅಲ್ಲಿಂದ ಅವ್ರ ಮನೆಗೆ ವಾಪಸ್ ಹೋದ್ರು. ಇವತ್ತಿಗೆ 10 ದಿನ ಆಯ್ತು. ಈ ಬ್ರೋಕರ್ ಎಲ್ಲಿಗೋದ್ನೋ ಏನೋ, ನನ್ನಿಂದ ತಪ್ಪಿಸ್ಕೊಳ್ತಾನಾ? ಯಾವಾಗ್ಲಾದ್ರೂ ಸಿಕ್ಕಾಕೊಳ್ತಾನೆ ಅಲ್ವಾ? ಆವಾಗ ನಾನು ಬೈಯೋದ್ ಕೇಳಿಸ್ಕೊಂಡು ನಾನು ಹೊಡೆಯೋದು ಓಡಿಸ್ಕೊಂಡು ಸತ್ತೋಗ್ತಾನೆ ಹಾಗಂತ ಅನ್ಕೊಳ್ತಾ ಇದ್ದಾಗ ಪರಮೇಶ್ವರನ ಮನೆಯ ಪಕ್ಕದಲ್ಲಿರುವ ಒಬ್ಬ ವ್ಯಕ್ತಿ ಬಂದ. ಯಾಕಮ್ಮ ಏನಾಯ್ತು? ನಾನು 10 ದಿನದಿಂದ ನಿಮ್ಮನ್ನ ನೋಡ್ತಾನೆ ಇದ್ದೀನಿ, ನೀವು ಈ ಬ್ರೋಕರ್ ಮನೆಗೆ ಬರ್ತಾ ಹೋಗ್ತಾ ಇದ್ದೀರಾ, ಅವನೂ ಮನೆಯಲ್ಲಿಲ್ಲ. ಇವತ್ತಿಗೆ ನೀವು ಬರೋದು 10ನೇ ದಿನ ಅಲ್ವಾ? ಹಾಗೆ ಏನಮ್ಮ ವಿಷಯ? ಏನಿಲ್ಲಪ್ಪ, ಈ ಬ್ರೋಕರು ಎಲ್ಲಿಗಾದ್ರೂ ಹೋದ್ನಾ? ನಿಮ್ಮ ಹತ್ರ ಏನಾದ್ರೂ ಹೇಳ್ಬಿಟ್ಟೋದ್ನಾ? ಅಯ್ಯೋ ಇಲ್ವಲ್ಲಮ್ಮ. ಸರಿ, ಹೋದವನು ಯಾವಾಗ ಬರ್ತಾನೆ ಅನ್ನೋದಾದ್ರೂ ನಿಮ್ಗೇನಾದ್ರೂ ಗೊತ್ತಾ? ಇಲ್ಲಮ್ಮ, ನನಗೆ ಗೊತ್ತಿಲ್ಲ. ಆದ್ರೆ ನೀವಂತೂ ಇಷ್ಟು ದಿನ ನಡ್ಕೊಂಡು ಇಲ್ಲಿ ತನಕ ಬಂದು ನೋಡ್ತಾ ಇದ್ದೀರಾ ಅಂದ್ರೆ ಖಂಡಿತ ಆ ಬ್ರೋಕರ್ ನಿಮ್ಮ ಹತ್ರ ಏನಾದ್ರೂ ಸಾಲ ಮಾಡಿ ಜಾಸ್ತಿ ಹಣನೇ ತಗೊಂಡು ಹೋಗಿರ್ಬೇಕು ಅಲ್ವಾ? ಹಾ ಹೌದು, ಜಾಸ್ತಿ ಹಣ ತಗೊಂಡು ಹೋದ. ಆದ್ರೆ ಇನ್ನೂ ಒಂದು ಮಾಡ್ದ, ನನಗೋಸ್ಕರ ಒಂದು ಒಳ್ಳೆ ಕೆಲಸ ಮಾಡಿಟ್ಟ. ಅದನ್ನು ನನಗೆ ತುಂಬಾ ನೋವಾಗೋ ಥರ ಮಾಡ್ದ. ಹೌದಾ ಅಮ್ಮ, ಸರಿ, ಏನಮ್ಮ ಮಾಡೋದು, ನಿಮ್ ಕಷ್ಟ ನನಗೆ ಅರ್ಥ ಆಗ್ತಾ ಇದೆ ಹಾಗಂತ ಹೇಳಿ ಆ ವ್ಯಕ್ತಿ ಅಲ್ಲಿಂದ ಹೋದ. ಶಾರದಮ್ಮ ಮನೆ ಮುಂದ್ಗಡೆ ಇರುವ ರಂಗೋಲಿನ ನೋಡಿದ್ರು ಅದು ಇವತ್ತೇ ಹಾಕಿದ ಹಾಗೆ ಇತ್ತು. ಹಾಗೇನೆ ಪಕ್ಕದಲ್ಲಿರುವ ಗಿಡಗಳನ್ನ ನೋಡಿದ್ರು ಗಿಡಗಳಿಗೆ ನೀರ್ ಹಾಕಿತ್ತು. ಓಹೋ, ಈ ಬ್ರೋಕರ್ ತುಂಬಾನೇ ಬುದ್ಧಿವಂತ ಅಂತ ಕಾಣಿಸ್ತಿದೆ ಹಾಗಂತ ಹೇಳಿ ಮನೆ ಹಿಂಭಾಗಕ್ಕೆ ಬಂದ್ರು. ಹಿಂಭಾಗದಲ್ಲಿರುವ ಬಾಗಿಲಿಗೆ ಬೀಗ ಹಾಕಿರ್ಲಿಲ್ಲ. ಲೋ ಬ್ರೋಕರೋ, ನೀನು ಮನೆ ಮುಂದ್ಗಡೆ ಬೀಗ ಹಾಕಿ ಮನೆ ಹಿಂದ್ಗಡೆಯಿಂದ ಎಲ್ಲ ಕೆಲ್ಸನೂ ಮಾಡ್ಕೊಳ್ತಿದ್ಯಾ? ಇವತ್ತು ನೀನ್ ಹೇಗ್ ತಪ್ಪಿಸ್ಕೊಳ್ತೀಯ ಅಂತ ನಾನೂ ನೋಡ್ತೀನಿ ಹಾಗಂತ ಮನೆ ಬಾಗಿಲನ್ನ ತಟ್ಟಿದ್ರು. ಆವಾಗ ಮನೆಯೊಳಗಡೆ ಇದ್ದ ಬ್ರೋಕರ್ ಹೊರಗಡೆ ನಿಂತ್ಕೊಂಡಿರುವ ಶಾರದಮ್ಮನನ್ನ ನೋಡಿ ತುಂಬಾನು ಹೆದರಿದ್ರು. ಅಮ್ಮ ಶಾರದಮ್ಮ, ನನ್ನನ್ನ ಕ್ಷಮಿಸ್ಬಿಡಿ ಅಮ್ಮ. ನಿಮ್ ಮನೆಗೆ ಬಂದಿರುವ ಇಬ್ರು ಸೊಸೆಂದ್ರು ಅಕ್ಕ ತಂಗಿಯರು ಜಿಪುಣಿಗಳು ಅನ್ನೋದು ನನಗೆ ಗೊತ್ತಿರ್ಲಿಲ್ಲ. ಮದ್ವೆ ಆದ್ಮೇಲೆನೆ ನನಗ ವಿಷಯ ಗೊತ್ತಾಗಿದ್ದು. ಅದಕ್ಕೆ ನನ್ನ ಮುಖನ ನಿಮ್ಮ ಹತ್ರ ತೋರ್ಸ್ಕೊಳಕ್ಕಾಗ್ದೆ ನಾನು ಈ ರೀತಿ ಹಿಂಬಾಗಿಲಿಂದ ಎಲ್ಲ ಕೆಲ್ಸನ ಮಾಡ್ಕೊಳ್ತಿರೋದು.
ಹಾಗಂತ ಬ್ರೋಕರ್ ಹೇಳಿದ್ರು ಕೂಡ ಶಾರದಮ್ಮ ಸುಮ್ಮನೆ ಬಿಡ್ಲಿಲ್ಲ. ಸಖತ್ತಾಗಿ ಬೈತಾ ಇದ್ರು. ಸಿಕ್ಕಾಪಟ್ಟೆ ಅವನನ್ನ ಬೈತಾನೇ ಇದ್ರು. ಅದನ್ನ ಕೇಳ್ಕೊಳಕ್ಕಾಗದೆ ಆ ಬ್ರೋಕರ್ ಅವನ ಕಿವಿನ ಮುಚ್ಕೊಂಡ. ಸ್ವಲ್ಪ ಸಮಯದ ನಂತರ ಅವರು ಶಾಂತವಾದ್ರು. ಕ್ಷಮಿಸಿ, ಏನೋ ಕೋಪದಲ್ಲಿ ಬಾಯಿಗೆ ಬಂದ ಹಾಗೆಲ್ಲ ಬೈದ್ಬಿಟ್ಟೆ. ಆದ್ರೆ ಇವಾಗ ನನ್ನ ಸೊಸೆಂದಿರ್ನ ಬದಲಾಯಿಸಕ್ಕೆ ಏನಾದ್ರೂ ದಾರಿ ಇದೆಯಾ ಇಲ್ವೋ ಹೇಳಿ. ಇದೇ ಅಮ್ಮ, ನೀವು ಬೆದರಿಸ್ಬೇಕು. ಬೆದರಿಸ್ಬೇಕಾ? ಯಾರನ್ನ? ನಾನು ನನ್ನ ಸೊಸೆಂದಿರ್ನ ಬೆದರಿಸ್ಬೇಕಾ? ನಾನು ವಿಷಯ ಹೇಳಿದ್ಮೇಲೆ ನನ್ನನ್ನು ಹೊಡೆಯಲ್ಲಲ್ಲಮ್ಮ ನೀವು. ಕೋಪದಲ್ಲಿ ಹೊಡೆದ್ರು ಕೂಡ ಆಮೇಲೆ ನಿಮ್ಮ ಹತ್ರನೇ ನಾನು ಕ್ಷಮಾಪಣೆ ಕೇಳ್ತೀನಿ ಹೇಳಿ. ಆವಾಗ ಆ ಬ್ರೋಕರ್ ಹೇಗೆ ಬೆದರಿಸ್ಬೇಕು ಅಂತ ಹೇಳಿದ್ರು. ಅದನ್ನು ಕೇಳಿ ಶಾರದಮ್ಮ ತುಂಬಾನೇ ಖುಷಿಯಾದ್ರು. ಒಳ್ಳೆ ಐಡಿಯಾನೇ ಕೊಟ್ಟಿದ್ದೀರಾ ನೀವು, ಇವಾಗ ನೋಡಿ ನನ್ನ. ಹಾಗಂತ ಶಾರದಮ್ಮ ಅವ್ರ ಮನೆಗೆ ಹೋದ್ರು. ಸೊಸೆಂದಿರನ್ನ ಕರೆದ್ರು. ಇಬ್ರು ಸೊಸೆಂದಿರು ಹೊರಗಡೆ ಬಂದ್ರು. ನಾನೊಂದು ಮುಖ್ಯವಾದ ವಿಷಯ ಹೇಳ್ತೀನಿ, ಗಮನ ಇಟ್ಟು ಕೇಳಿ. ಇನ್ ಮುಂದೆ ಈ ರೀತಿ ಜಿಪುಣತನ ನೀವಿಬ್ರು ತೋರಿಸ್ತಾ ಇದ್ರೆ ನನ್ನ ಮಕ್ಳತ್ರ ಹೇಳಿ ನಿಮ್ಮನ್ನ ಡಿವೋರ್ಸ್ ಮಾಡಿಸಿ ಅವ್ರಿಗೆ ಎರಡನೇ ಮದುವೆ ಮಾಡಕ್ ಹೇಳ್ತೀನಿ. ಹಾಗಂತ ಹೇಳಿದಾಗ ಇಬ್ರು ಮುಖಾನೂ ಬಾಡಿ ಹೋಯ್ತು. ಇನ್ ಮುಂದೆ ಹಾಗೆ ಮಾಡಲ್ಲ ಅತ್ತೆ, ನಾವಿಬ್ರು ಏನಾದ್ರೂ ಮಾಡಿ ಪ್ರತಿದಿನ ಅಡಿಗೆ ಮಾಡ್ತೀವಿ, ನಿಮ್ಮನ್ನ ಚೆನ್ನಾಗಿ ನೋಡ್ಕೊಳ್ತೀವಿ. ಹಾಗಂತ ಹೇಳಿ ಆ ದಿನದಿಂದ ಪ್ರಿಯಾ ಸೌಮ್ಯ ಇಬ್ರು ಸೇರಿ ಅಡಿಗೆ ಮಾಡ್ತಾ ಇದ್ರು. ಅವ್ರ ಅತ್ತೆನ ಚೆನ್ನಾಗಿ ನೋಡ್ಕೊಳ್ತಿದ್ರು.